ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ಬೆಳಗ್ಗೆ ಎಂಟೂವರೆ ಆಗಿದೆ. ಎಲ್ಲ ಕೆಲಸ ಆಯಿತು. ಸ್ವಲ್ಪ ಶಾಪಿಂಗ್ ಇದೆ, ಹೋಗಬೇಕು. ಅವರು ಅಂಗಡಿ ತೆಗೆಯೋದು ಡಿ ಮಾರ್ಟ್ ಎಲ್ಲ ಹತ್ತು ಗಂಟೆ ಆಗುತ್ತೆ ಓಪನ್, ಆವಾಗ ಹೋಗ್ಬೇಕಾಗುತ್ತೆ. ದೇವ್ರ ಮನೆ ಕ್ಲೀನ್ ಮಾಡಿಲ್ಲ, ಅದೊಂದು ಬಾಕಿ ಇದೆ. ಇವತ್ತು ಮಾಡ್ಕೊಬೇಕು. ಏಕೆಂದರೆ ಯಾರೋ ತೀರೋಗಿದ್ರು, ಅದರ ಅದರಿಂದ ಮುಟ್ಟಲಿಲ್ಲ. ದೇವ್ರ ಮನೆ ಕ್ಲೀನು ಈ ಆಮೇಲೆ ಬಂದು ಮಾಡ್ಕೊಬೇಕು. ಮತ್ತು ಎಲ್ಲ ಕ್ಲೀನ ಮಾಡಿಕ್ಕಿದ್ದೀನಿ. ಒರೆಸಿರೋ ಮಾಪ್ ಹಂಗೆ ಇದೆ. ಹೊರ್ಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವರಿಗೆ ಬೆಳ್ಳಿದು ಹಾಕಿದ್ದಾರೆ. ಬಟ್ಟೆ ಒಗಿಬೇಕು, ಅದು ಡಿ ಮಾರ್ಟ್ಗೆ ಹೋಗಬೇಕು. ಸರ್ಫ್ ಎಕ್ಸೆಲ್ಲು ಎಲ್ಲ ಖಾಲಿ ಆಗಿಬಿಟ್ಟಿದೆ, ಇಲ್ಲಿದ್ದರೆ ಅದು ಆಗೋಗ್ತಾಯಿತ್ತು. ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು. ರೆಡಿ ಮಾಡಬೇಕು ಅಂದರೆ ಡಾಕ್ಟರ್ಸ್ ಬರೀ ಫ್ರೂಟ್ಸ್ ತಿನ್ನಿ ಅಂತ ಹೇಳಿದ್ದಾರೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಲ್ಲಿ ಇಲ್ಲಿ ಹೋಟ್ಲ್ಗಳಲ್ಲಿ ತಿಂದು ಹೊಟ್ಟೆ ಕೆಟ್ಟೋಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ ಫ್ರೂಟ್ಸು ವೆಜಿಟೇಬಲ್ಸು ಆ ಥರ ತಿನ್ನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹೋಟ್ಲಿಂದ ಇಡ್ಲಿ ತರೋದು, ದೋಸೆ ತಿನ್ನೋದು ಆ ಥರ ಎಲ್ಲ ಮಾಡಬಾರ್ದು. ಮಾಡಿದ್ರೇ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗೋದು. ಅದಕ್ಕೋಸ್ಕರ ನೀವು ಮಾರ್ನಿಂಗ್ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಳ್ಳೆಯ ಆಹಾರನ ತೆಗೆದುಕೊಬೇಕು, ಫ್ರೂಟ್ಸು ಅಥವಾ ವೆಜಿಟೇಬಲ್ಸು, ಡ್ರೈ ಫ್ರೂಟ್ಸು ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾನಿವತ್ತು ಫ್ರೂಟ್ಸು ಕುಯ್ಬೇಕು. ಡ್ರೈ ಫ್ರೂಟ್ಸ್ನ ರಾತ್ರಿ ನೆನೆಸ್ಬೇಕಿತ್ತು, ಬಟ್ ನಾನು ನೆನೆಸಲಿಲ್ಲ. ಡ್ರೈ ಫ್ರೂಟ್ಸ್ ಕ್ಯಾನ್ಸಲ್ಲು, ಫ್ರೂಟ್ಸ್ ನೋಡೋಣ, ಇಲ್ಲಾಂದರೆ ಎರಡು ಮಿಕ್ಸ್ ಮಾಡಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡೋಣ ಬನ್ನಿ. ತೊಳೆಯೋಕ್ಕೆ ಹಾಕಿದ್ದೀನಿ. ಈ ಥರ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಕುಯ್ತೀನಿ. ನಾನೆಲ್ಲ ಸ್ವಲ್ಪ ನೀಟಾಗಿ ಅದನ್ನು ವಾಶ್ ಮಾಡ್ತೀನಿ. ಅದರಲ್ಲಿ ಏನೇನು ಪೆಸ್ಟಿಸೈಡ್ಸ್ ಇರುತ್ತೋ ಇರುತ್ತೋ ಎಲ್ಲ ಇರುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಏನೇ ಆಗಲಿ, ತರಕಾರಿ ಏನೇ ಆಗಲಿ, ಫ್ರೂಟ್ಸೇ ಆಗಲಿ, ಆ ಥರನೇ ತೊಳೆದು ತಿನ್ನಿ, ಒಳ್ಳೆಯದು.
ಸ್ಟವ್ ಎಲ್ಲ ಕ್ಲೀನಾಗಿದೆ. ಸೊ ಆ್ಯಪಲ್ ಕಟ್ ಮಾಡಬೇಕು, ಪೊಮೊಗ್ರಾನೆಟ್ ಆಗಿದೆ, ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕ್ಕೊಬೇಕು. ನೋಡೋಣ. ಸ್ವಲ್ಪ ಎಳ್ಳಾಕಿದ್ದೀನಿ, ಬೋನ್ಸ್ ಒಳ್ಳೆಯದು ಅಂತ. ಡ್ರೈ ಫ್ರೂಟ್ಸ್ ಸ್ವಲ್ಪ ಚಚ್ಕೊಂಡ್ಬಿಡ್ತೀನಿ, ಯಾಕೆಂದರೆ ನನ್ನ ಮಗನಿಗೆ ಹಲ್ಲಿಗೆ ಕ್ಲಿಪ್ ಹಾಕಿದ್ದಾರೆ, ಅದು ಗಟ್ಟಿ ಪದಾರ್ಥ ತಿನ್ನಬಾರ್ದು. ಸೊ ಅದು ಬಿಟ್ಟು ಜ ಜಜ್ಜಿಬಿಟ್ಟು ಅದಕ್ಕೆ ಯೂಸ್ ಮಾಡ್ಕೊತೀನಿ. ಹಲ್ಲು ಹಾಕಿದರೆ, ಕ್ಲಿಪ್ ಹಾಕಿದರೆ ಅದು ಆಚೆ ಬಂದು ಲೂಸ್ ಆಗಿಬಿಡುತ್ತೆ ಗಟ್ಟಿ ಪದಾರ್ಥ ತಿಂದರೆ ಅಂದ್ಬಿಟ್ಟು ಅವರು ಏನು ತಿನ್ನೋದಕ್ಕೆ ಬಿಡೋದಿಲ್ಲ. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಚಪಾತಿ ತಿನ್ನಬಾರ್ದು. ಅಯ್ಯೋ, ಡೈಲಿ ಮಾಡ್ತೀರಾ ಅಂದರೆ ಇಲ್ಲ ಫ್ರೆಂಡ್ಸ್, ಡೈಲಿ ಮಾಡಲ್ಲ. ಅಷ್ಟೊಂದು ಡ್ರೈ ಫ್ರೂಟ್ಸ್ ತಿನ್ನೋ ಅಷ್ಟು ಬಜೆಟ್ಟು ನಮ್ಮ ಹತ್ರ ಗೊತ್ತಾಯ್ತು ಅಂದ್ಕೊತೀನಿ. ಸೊ ಫ್ರೂಟ್ಸು ಇವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಲ್ವಾ, ಅದಕ್ಕೆ ತಿನ್ನಲೇಬೇಕು. ಅದು ಇಲ್ಲಿ ಸೈಡಲ್ಲಿ ಲಂಗ್ಸ್ ಇರುತ್ತೆ ನೋಡಿ, ಅಲ್ಲಿ ಊದ್ಕೊಂಡು ತುಂಬ ನೋವು. ಸೊ ಅದಕ್ಕೆ ಅದನ್ನು ಹೋಗಿಸ್ಬೇಕು. ಸ್ವಲ್ಪ ಈಗ ಎಲ್ಲಿಗೂ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ ಈ ಥರ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದುಬಿಟ್ರೆ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮ್ಗೆ ಎಷ್ಟು ಬೇಕೋ ಪೌಷ್ಟಿಕ ಆಹಾರ ನಿಮ್ಮ ಶರೀರಕ್ಕೆ ಅದು ಇರುತ್ತೆ. ನೀವು ಏ ಮಿಕ್ಕಿದ್ದ ಮಧ್ಯಾಹ್ನ ಸಾಯಂಕಾಲ ಏನು ಬೇಕಾದರೂ ತಿನ್ಬೋದು, ತುಂಬ ಒಳ್ಳೆಯದು. ಆ ಕವರಲ್ಲಿ ಸುತ್ತಿಕ್ಕಿದ್ದೀನಿ ನೋಡಿ ಕೆಳಗಡೆ, ಬೊಗ್ಗು ಕೆಳಗಡೆಗೆ. ಹಾಂ, ಅದು ಓಪನ್ ಮಾಡೋ ಹಣ್ಣಾಗಿದೆಯೇನೋ. ಈ ಕಡೆ ಬಾ, ತೆಗಿ, ಇಲ್ಲಿಡು, ಅಲ್ಲಿಡು. ಕ್ಯಾಮ್ರಾ ಒಳಗಡೆ ತಂದು ಏನಕ್ಕೆ ಇಡ್ತೀಯ?
ಕೋಪ ಯಾಕೆ?
ತೋರಿಸಿ. ಹಣ್ಣಾಗಿರಲಿಲ್ಲ, ಅದಕ್ಕೆ ಎಲ್ಲ ಕವರ್ ಮಾಡಿದೆ, ಫುಲ್ ಹಣ್ಣಾಗೋಗಿದೆ. ಓಕೆ, ಸೊ ಮಂಡೇ ತಂದಿದ್ದು, ಇವತ್ತು ಸಂಡೇ, ಒನ್ ವೀಕ್. ಕೊಡು, ಕೊಡಿ ಕೊಡಿ. ಈ ಕಡೆ ಇರೋದೆಲ್ಲ ಚೆನ್ನಾಗಿ ಹಣ್ಣಾಗ್ಬಿಟ್ಟಿದೆ.
ಎಷ್ಟು ಇದು?
ಅದಾದರೂ ಇನ್ನೆರಡು ದಿವಸ ಬರುತ್ತೆ. ಇದು ಬೇಡ, ಇನ್ನೂ ಎರಡು ಕೊಡಿ. ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವೀಟಾಗಿ.
ಏನು ಮಾಡಿ?
ಈ ವಯಸ್ಸಾದ ಅಜ್ಜಿರಿಗೆ ಜಜ್ಜಿ ಕೊಡ್ತಾರೆ ನೋಡಿ ಫ್ರೆಂಡ್ಸ್, ಆ ಥರ ಕೆಲಸ ನನಗೆ. ಎಲ್ಲ ಜಜ್ಜಿ ಜಜ್ಜಿ ಕೊಡಬೇಕು. ಎಲ್ಲ ಆಯಿತು, ಇವಾಗ ಇದನ್ನು ಕ್ಲೀನ್ ಮಾಡಿಬಿಟ್ರೆ ಆಯಿತು. ಎಲ್ಲ ಕೆಲಸ ಆಯಿತು. ಒಳ್ಳೆ ಊಟ, ಬ್ರೇಕ್ಫಾಸ್ಟ. ದಿನ ಪೂರ್ತಿ ಆರಾಮಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ. ಇದಕ್ಕಿನ್ನ ಏನು ಬೇಕು ಫ್ರೆಂಡ್ಸ್? ಬೆಳಿಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಅದಕ್ಕಿಂತ ನೆಮ್ಮದಿ ಶಾಂತಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರುತ್ತೆ. ಅದೇ ನಾವು ಕೆಲಸ ಏನಾದರೂ ಮಾಡಲಿಲ್ಲ ಅಂದರೆ ತಲೆಯಲ್ಲಿ ಅಯ್ಯೋ ಆ ಕೆಲಸ ಇದೆ, ಈ ಕೆಲಸ ಇದೆ ಅಂತ ಕೊರಿತಾ ಇರುತ್ತೆ. ಬೆಳಿಗ್ಗೆ ಎದ್ದು ಕೆಲಸ ಮಾಡಿ ನಾವು ತುಂಬ ಬೇಗ ಮಾ ಕೆಲಸನೂ ಮುಗಿದೋಗುತ್ತೆ. ನಾವು ಮಧ್ಯಾಹ್ನ ಹೊತ್ತೆಲ್ಲ ಮಾಡೋ ಕೆಲಸ ನಾಲ್ಕು ಅವರ್ ಆದರೆ ಬೆಳಗ್ಗೆ ಎದ್ದು ಎರಡು ಅವರಲ್ಲಿ ಮಾಡಿಬಿಟ್ಟಿರ್ತೀವಿ. ತುಂಬ ಚ ಎನರ್ಜಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವಿಟಿ ಇರುತ್ತೆ, ಮೈಂಡ್ ಕೂಲಾಗಿರುತ್ತೆ. ಟೇಸ್ಟ್ ಮಾಡೋಣ. ಕಣ್ಮುಚ್ಕೊಂಡು ತಿನ್ಬೋದು. ಇದು ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ನನ್ನ ಮಗ ಹೋಗಿದ್ದ ಅವನ ಫ್ರೆಂಡ್ಸ್ ಜೊತೆ. ಪ್ರಸಾದ ಅದು ಲಡ್ಡು ಎರಡು ಕೊಡ್ತಾರೆ. ನಲ್ವತ್ತು ರೂಪಾಯಿ ಐವತ್ತು ರೂಪಾಯ ಲಡ್ಡು? ಆ ಎಷ್ಟು ಒಂದು ಲಡ್ಡು?
ಒಂದು ಗೊತ್ತಿಲ್ಲ.
ಆ
ಒಂದು ಗೊತ್ತಿಲ್ಲ, ಎರಡು ಮೂವತ್ತು ರೂಪಾಯಿ.
ಏಳು ಮೂವತ್ತಾ?
ಎರಡು.
ನಲ್ವತ್ತಾ ಅಲ್ವಾ? ಇಪ್ಪತ್ತೇನೋ ನಂಜನಗೂಡಲ್ಲಿ ಏನೋ ಇಪ್ಪತ್ತ ನಲ್ವತ್ತ ನೆನಪಿಲ್ಲ ನನಗೆ. ಏನಕ್ಕೆ ಇಷ್ಟೊಂದು ತಂದಿರೋದು?
ಒಬ್ರು ಕೊಡಬೇಕು.
ಯಾರಿಗೆ?
ಇನ್ನೊಬ್ರಿಗೆ.
ಈ ಥರ ಇರುತ್ತೆ ಲಡ್ಡು, ಮಾಮೂಲಿ ಲಾಡು ಥರ.